ನೀವು ಹೇಳಿದ್ರೆ ಹೇಳ್ತೀನಿ ನಾನು. ಅದು ಹಸಿರೇ. ಏ ಏನಾಗಲ್ಲ ಕಣ, ತಲೆ ಮೇಲೆ ಬಂದು ಎದೆ ಮೇಲೆ ಹೋಗ್ತದೆ. ಹೋಗಲ್ಲ, ಹೋಗ.
ಇಲ್ಲ, ಅವರು ಅವ್ರ ಎನರ್ಜಿ ಬಗ್ಗೆ ಹೇಳಲೇಬೇಕು. ಅವತ್ತು ಅಲ್ಲಿ ಹತ್ತಿ ಇಳಿಯೋದು ಇನ್ನೊಂದು ಮತ್ತೊಂದೆಲ್ಲ ಎಷ್ಟು ಕಷ್ಟ ಇತ್ತು ಅಂದರೆ, ಅವರು ಫಸ್ಟು ಅವ್ರು ಯಾವಾಗ ಸಿಕ್ಕಿದ್ರು ಒಂದು ಎನರ್ಜಿನೇ ಅವರು <laughs> ಅಂತಾರೆ ಒಂದ್ಸರಿ. ನಾವು ಒಂದ್ಸರಿ ಹಂಗಂದ್ರೆ ಶುರು ಕೆಲಸ ಅಂತ. ರಾಧಮ್ಮ ಎಲ್ಲರೂ ಪಾಪ ಅವ್ರಿಗಲ್ಲಿ ತುಂಬ ಕಷ್ಟ ಇತ್ತು ಕೆಲಸ ಮಾಡೋಕ್ಕೆ, ಆದರೂ ತುಂಬ ಖುಷಿಯಾಗಿ ಕೆಲಸ ಮಾಡಿದ್ದಾರೆ. Thank you, thank you ಅಮ್ಮ.
Thanks ನನಗಲ್ಲ, ಇಡೀ ಟೀಮ್ಗೆ. ಮತ್ತು ಅಲ್ಲಿ ನಿಜವಾಗ್ಲೂ ನಾನು ಫಸ್ಟೇ ಹೇಳಿದಾಗ ನಾನು ಇಲ್ಲಿ ಹತ್ತೋದಕ್ಕಂತೂ ಖಂಡಿತ ಆಗಲ್ಲ, ದಯವಿಟ್ಟು ಬೇಡ ಸರ್ ಅಂತ ಹೇಳಿದೆ. ಆಮೇಲೆ ಉಮೇಶ್ ಸರ್ ಅವರು, ನಮ್ಮ ನಿರ್ದೇಶಕರು, ಇಲ್ಲಮ್ಮ ನಿಮ್ಗೆ ನಾವೆಲ್ಲ ಇರ್ತೀವಿ ಜೊತೆಗೆ, ಏನು ಯೋಚನೆ ಮಾಡಬೇಡಿ, ಬನ್ನಿ ಬನ್ನಿ ಅಂತ ತುಂಬ ಹೇಳಿದ್ರು. ಆ ಬಂದ ಮೇಲೆ ಇಂಥ ಒಂದು ಒಳ್ಳೆಯ ಅವಕಾಶನ ನಾನು ತಪ್ಪಿಸ್ಕೊಳ್ಳಿಲ್ವಲ್ಲ ಅಂತ ತುಂಬ ಸಂತೋಷ ಆಯಿತು. ಎಷ್ಟು ಜನ ಕೋಆಪ್ರೇಟ್ ಮಾಡ್ತಾಯಿದ್ರು ಅಂದರೆ ನನಗೆಲ್ಲೂ ಕಷ್ಟ ಅನ್ನಿಸ್ಲಿಲ್ಲ. ಇಷ್ಟಕ್ಕಿಂತ ಹೆಚ್ಚಾಗಿ ಆ ಭರ್ಜುಕಿಯ ಆ ಜಲಪಾತನ ನೋಡೋವಂಥ ಸಂಭ್ರಮ ಎಲ್ಲರಿಗೂ ಸಿಕ್ಕೋದಲ್ಲ. ಅಂಥದ್ರೊಳಗೆ ನನಗೆ ಈ ಇಳಿ ವಯಸ್ಸಿನಲ್ಲಿ ಅಲ್ಲಿ ಇದ್ಕೊಂಡು ಸುಮಾರು ಒಂದು ಹದಿನೈದು ದಿವಸಗಳ ಕಾಲ ಆ ಜಲಪಾತದ ಆನಂದನ ತೋರಿಸ್ಕೊಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಡಾಲಿ ಪಿಕ್ಚರ್ಸ್ನವರ ನಮ್ಮ daali dhananjaya ಸರ್ಗೆ, ಉಮೇಶ್ ಕೃಪಾ ನಮ್ಮ ನಿರ್ದೇಶಕರಿಗೆ, ಮತ್ತು ಇಡೀ ತಂಡಕ್ಕೆ. ಇನ್ನು ಹೇಳಬೇಕಾದಿಲ್ಲ, ತಾರಾ ನನಗೆ ಬಹಳ ಆತ್ಮೀಯಳು, ಬಹಳ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರೋದು. ಹಾಗಾಗಿ ಇವರೆಲ್ಲರ ಸಮಾಗಮದಲ್ಲಿ ಮತ್ತು ಇನ್ಯಾರಿದ್ದಾರೆ ನಮ್ಮ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ಮತ್ತು daali dhananjaya.